ನೀವೆಲ್ಲ ಯಾವ ತರಗತಿ? ಆರನೇ ತರಗತಿ ಒಳಗ ಮೊದಲನೇ ಪಾಠ ಯಾವುದು? ಸಂಖ್ಯೆಗಳನ್ನ. ಇವತ್ತು ನೀವೆಲ್ಲ 0ದಿಂದ 9 ಅಂಕೆಗಳನ್ನ ಬಳಸಿ ಸಂಖ್ಯೆಗಳನ್ನ ಮಾಡ್ತಾ ಇದ್ದೀರಲ್ಲ, ಈ ಒಂದು ಚಟುವಟಿಕೆಯನ್ನು ನಾವು ಇವತ್ತ ಇಲ್ಲಿ ಮಾಡೋಣ. ಮಾಡೋಣ? ಎಲ್ಲರೂ 0ದಿಂದ 9 ಅಂಕೆಗಳನ್ನ ಬರ್ಕೊಂಡಿದ್ದೀರಿ, ಹೌದಲ್ಲ? ಹಾಗಾದ್ರೆ ನಾ ಇವತ್ತು ಏನ್ ಮಾಡೋಣ? 2 ಅಂಕೆ, 3 ಅಂಕೆಗಳು, ಆಮೇಲೆ 4 ಅಂಕೆ, 5 ಅಂಕೆ ಸಂಖ್ಯೆಗಳನ್ನ ಬರೆಯೋಣ ಇವತ್ತು. ಮಾಡೋಣ? ಈಗ 2 ಗುಂಪುಗಳನ್ನಾಗಿ ಮಾಡಿದ್ವಿ ನಾವು. ನಿಮ್ ಗುಂಪಿನ ಹೆಸರು ಯಾವುದು? ನಿಮ್ ಗುಂಪಿನ ಹೆಸರು ಯಾವ್ದ್ರಿ? ನಿಮ್ ಗುಂಪಿನ ಹೆಸರು ಯಾವ್ದಪ್ಪ? ಬಿ ತಂಡ, ಹೌದಲ್ಲ? ಯಾರು ಸರಿಯಾದ ಸಂಖ್ಯೆಯನ್ನು ನಿರ್ಮಾಣ ಮಾಡ್ತೀರಿ ಅವರಿಗೆ 1 ಅಂಕಗಳು. ಎಷ್ಟು ಅಂಕಗಳ? ಓಕೆ, ಈಗ ಆಟ ಆಡೋಣ. ಮೊದಲನೇದು 2 ಅಂಕೆಯ ಸಂಖ್ಯೆ 25. ಓಕೆ, ಬಿ ತಂಡಕ್ಕೆ 1 ಅಂಕಗಳು. ಬಿ ತಂಡಕ್ಕೆ 1 ಅಂಕಗಳು. 25 ಸರಿಯಾಗಿ ಮಾಡಿದ್ದಾರೆ. ನೀವು ನಿಧಾನ ಬಂದಿರಿ. ನೆಕ್ಸ್ಟ್ ಮುಂದಿನ ಸಂಖ್ಯೆ 3 ಅಂಕೆಯ 3 ಅಂಕೆಗಳ ಸಂಖ್ಯೆ ಹೇಳಿ. ರೆಡಿ ಎಲ್ಲರೂ? ರೆಡಿ ಇದ್ದೀರಿ? ಓಕೆ, 132. ಅವರ ಸರಿಯಾದ ಸಂಖ್ಯೆ 132 ಮಾಡಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆಯ ಮೂಲಕ ಅವರಿಗೆ 1 ಅಂಕಗಳನ್ನು ಕೊಡೋಣ. ನೆಕ್ಸ್ಟ್ ಮುಂದಿನ ಸಂಖ್ಯೆ 4 ಅಂಕೆಯ ಸಂಖ್ಯೆ. ಮುಂದಿನ ಯಾವುದು? ಅಲ್ಲಿ ಬಂದು ಸ್ಟೇಟ್ ನಿಂತ್ಕೋಬೇಕು, ಅಂಕೆಗಳು ಹಿಡ್ಕೊಂಡು ನಿಂತ್ಕೋಬೇಕು. ಇನ್ನು ಸರಿಯಾಗಿ ಬರ್ತಾ ಇಲ್ಲ. ಎ ಗುಂಪಿನವ್ರದ್ದು 9028. 9028, 9028. ಇದು ಸರಿಯಾಗಿ ಮಾಡಿದಾರ ಎ ಗುಂಪಿನವರು. ಅವರಿಗೆ 1 ಅಂಕ. ಸರಿಯಾಗಿ ನಿಂತ್ಕೊಡ್ರಿ. ಅವರಿಗೆ ಜೋರಾದ ಚಪ್ಪಾಳೆಯ ಮೂಲಕ ಅವರಿಗೆ ಅಂಕಗಳನ್ನು ಕೊಡೋಣ. ನೆಕ್ಸ್ಟ್ ಮುಂದಿನ ಸಂಖ್ಯೆ 5 ಅಂಕೆಯ ಸಂಖ್ಯೆ. ಮುಂದಿನ ಅಂಕೆ 5 ಅಂಕೆಯ ಸಂಖ್ಯೆಯನ್ನ ಈಗ ಮಾಡೋಣ. ಓಕೆ, 60,132. 60,132. 60,132. 60,132. ಬಿ ತಂಡದವರು ಬೇಗ ನಿಂತುಕೊಂಡು ಮಾಡಿದಾರ. ಅವರಿಗೆ ಅಂಕ ಹೋಗ್ತಾ ಇದೆ, 1 ಅಂಕ ಬಿ ತಂಡಕ್ಕೆ.
ಒಂದ್ ಅಂಕ ಬಿ ತಂಡಕ್ಕೆ. ಓಕೆ, ನೆಕ್ಸ್ಟ್ ಎರಡು ಅಂಕೆಯ ಸಂಖ್ಯೆ. ನಿಧಾನ ಬರಬೇಕು, ನೀಟಾಗಿ ಬರಬೇಕು. 48. ಇಬ್ಬರು ಸರಿಯಾಗಿ ಮಾಡಿದ್ದಾರೆ. ಜೋರ ಚಪ್ಪಾಳೆ ಮೂಲಕ ಅವರಿಗೆ ಒಂದು ಅಂಕ, ಅವರಿಗೆ ಒಂದು ಅಂಕ. ಓಕೆ, ನೆಕ್ಸ್ಟ್ ಮುಂದಿನ ಸಂಖ್ಯೆ. ಮುಂದಿನ ಸಂಖ್ಯೆ 124. 124 ಸರಿಯಾಗಿದೆ. ಎ ತಂಡದ ಸದಸ್ಯರು ಈ ಒಂದು ಮೂರು ಅಂಕೆಯ ಸಂಖ್ಯೆಯನ್ನ ಕರೆಕ್ಟ್ ಆಗಿ ಮಾಡಿದ್ದಾರೆ. ಅವರಿಗೆ ಹೋಗ್ತಾ ಇದೆ ಒಂದು ಅಂಕ. ಯಾರಿಗಪ್ಪ ಅಂದ್ರೆ
ಎ ತಂಡ.
ಜೋರ ಚಪ್ಪಾಳೆ ಹಾಕ್ರಿ ಅವರಿಗೆ. ನೆಕ್ಸ್ಟ್ ಮುಂದಿನ ಸಂಖ್ಯೆ. ಮುಂದಿನ ಸಂಖ್ಯೆ 1038. 1038. 1038. ಎ ತಂಡದವರು ಬೇಗನೆ ಬಂದು ಮಾಡಿದ್ದಾರೆ. ಬಿ ತಂಡ ನಿಧಾನಗತಿಯಲ್ಲಿ ಮಾಡಿದ್ದಾರೆ. ಇದರಲ್ಲಿ ಸರಿಯಾಗಿ ಮಾಡಿದವರು ಯಾರಪ್ಪ ಅಂದ್ರೆ ಎ ತಂಡದವರು. ಅವರಿಗೆ ಜೋರಾದ ಚಪ್ಪಾಳೆಯ ಮೂಲಕ ಅವರಿಗೆ ಒಂದು ಅಂಕಗಳು, ಒಂದು ಅಂಕಗಳು. ನಿಮಗೆಲ್ಲ ಈ ಆಟ ಇಷ್ಟ ಆತ್ಲ? ಈ ಆಟದಿಂದ ಏನ್ ತಿಳ್ಕೊಂಡ್ರಿ ನೀವು?
ಸಂಖ್ಯೆಗಳನ್ನು.
ಇನ್ನೊಂದ್ಸಲ ಹೇಳೋಣ.
ಅಂಕೆಗಳನ್ನು ಬಳಸಿ ಅಂಕೆಗಳನ್ನು ಮಾಡುವುದು.
ಅಂಕೆಗಳನ್ನ ಬಳಸಿ.
ಸಂಖ್ಯೆಗಳನ್ನು ಮಾಡುವುದು.
ಅಂಕೆಗಳನ್ನು ಬಳಸಿ.
ಸಂಖ್ಯೆಗಳನ್ನು ಮಾಡುವುದು.
ಓಕೆ, ನಿಮ್ಗೆ ಆಟ ಎಲ್ಲರಿಗೂ ಇಷ್ಟ ಆಯ್ತಲ್ಲ? ಹಾ, ಎಲ್ಲರಿಗೂ ಧನ್ಯವಾದಗಳು. ಓಕೆ ಓಕೆ, ಬಹಳ ಚೆನ್ನಾಗಿ ಭಾಗವಹಿಸಿದ್ರಿ ಎಲ್ಲರೂ. ನಿಮಗೆಲ್ಲರಿಗೂ ಧನ್ಯವಾದಗಳು. ಮತ್ತೆ ನಾಳೆ ಆಡೋಣ. ಬನ್ನಿ.